ರಾಯಬಾಗ ಪಟ್ಟಣದಲ್ಲಿ ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಸಕಲ ಸಿದ್ಧತೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ಪಟ್ಟಣದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎರಡ್ನೂರ ಏಳನೇ ಭೀಮಾ ಕೊರೆಗಾಂವ್ ವಿಜಯೋತ್ಸವ ರಾಯಬಾಗ ಪಟ್ಟಣದಲ್ಲಿ ಆರನೇ ವರ್ಷದ ವಿಜಯೋತ್ಸವ ನಾಳೆ ಹತ್ತು ಗಂಟೆಗೆ ಪಟ್ಟಣದ doctor B R Ambedkar circle ಹಿಂಭಾಗದಲ್ಲಿ ಭವ್ಯ ವೇದಿಕೆ ಸಿದ್ಧಗೊಳಿಸುತ್ತಿರುವ ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಕಾರ್ಯಕರ್ತರು. ವಿಜಯ ಸ್ತಂಭಕ್ಕೆ ವಿವಿಧ ರೀತಿಯ ಹೂಗಳಿಂದ ಅಲಂಕಾರಗೊಳಿಸುತ್ತಿರುವ ಭೀಮಾ ಕೊರೆಗಾಂವ್ ಕಮಿಟಿ ಸದಸ್ಯರು. ಕಾರ್ಯಕ್ರಮದ ಸ್ತಂಭ ಉದ್ಘಾಟನೆಗೆ ಮಾಜಿ ವಿಧಾನ ಪರಿಷತ್ ಸದಸ್ಯ ವಿವೇಕ್ರಾವ್ ಪಾಟೀಲ್ ಅಧ್ಯಕ್ಷತೆಯನ್ನು ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರ್, ಪ್ರಣಯನ ಪಾಟೀಲ್, ರಾಯಬಾಗ್ ತಹಸೀಲ್ದಾರ್ ಸುರೇಶ್ ಮುಂಜೆ ಸೇರಿದಂತೆ ಇನ್ನು ಅನೇಕ ರಾಜಕೀಯ ಮುಖಂಡರು, ಸಮಾಜದ ಮುಖಂಡರು ಸೇರಿದಂತೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ ಎಂದು ಕಾರ್ಯಕ್ರಮದ ಉಸ್ತುವಾರಿಯಾದ ಗಣೇಶ್ ಕಾಂಬ್ಳೆ ಅವರು ನಮ್ಮ ವಾಹಿನಿಯೊಂದಿಗೆ ಮಾತನಾಡಿದರು.
ಕಮಿಟಿ ರಾಯಬಾಗ ಸತತವಾಗಿ ಆರನೇ ವರ್ಷ ಇದು. ಎರಡು ಸಾವಿರದ ಹದಿನೆಂಟರಿಂದ ಪ್ರಾರಂಭವಾಗಿದ್ದು, ನಾಳೆ ನಡೆಯುವ ಎರಡು ಸಾವಿರ ಎರಡು ನೂರ ಏಳನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮವನ್ನು ಅಂಬೇಡ್ಕರ್ ಸರ್ಕಲ್ ಹಿಂದಿನಗಡೆ ಹಿಂದುಗಡೆ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಜನಮಾನ್ಯ ಶಾಸಕರಾದ ಕುಡಚಿ ಶಾಸಕರು ಮಹೇಶ್ ತಮ್ಮಣ್ಣವ್ರ ಸಾಹೇಬರು ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರು ವಿವೇಕರಾವ್ ಪಾಟೀಲ್ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಪ್ರಣಯನ ಪಾಟೀಲ್ ಹಾಗೂ ನಮ್ಮ ತಹಸೀಲ್ದಾರಾದಂಥ ಮುಂಜೆ ಸಾಹೇಬರು, ಇನ್ನು ಉಳಿದ ಗ- ಗಣ್ಯರು ನಾಳೆ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮದ ಉದ್ದೇಶ ನಮ್ಮ ಸಮಾಜದ ಹಿರಿಯರ ಒಂದು ಸವಿ ನೆನಪು, ಅವರು ತ್ಯಾಗ ಬಲಿದಾನವನ್ನು ನೆನೆಸುತ್ತಾ ಅವರು ಮಾಡಿದ ಮಹಾ ಕಾರ್ಯದ ನೆನಪಿನ ಅಂಗವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ತಾಲೂಕು ಹಾಗೂ ಜಿಲ್ಲೆ ಮಟ್ಟದ ದಲಿತ ಬಾಂಧವರು ಬಂದು ಈ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕಂತ ಈ ರಾಯಬಾಗ ಕೋರೆಗಾಂವ್ ವಿಜಯೋತ್ಸವ ಕಮಿಟಿಯಿಂದ ನಾನು ತಮ್ಮಲ್ಲಿ ವಿನಂತಿ ಹಾಗೂ ಸ್ವಾಗತಿಸುತ್ತೇನೆ.
ಈ ವಿಜಯೋತ್ಸವ ಬಗ್ಗೆ ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ? ಯಾಕಂದ್ರೆ ನಿಮ್ಮ ವಿಜಯೋತ್ಸವ
ಆ, ಪ್ರಥಮವಾಗಿ ವಿಜಯೋತ್ಸವ ಸ್ತಂಭ, ನಮ್ಮ ಕೋರೆಗಾಂವ್ ಸ್ತಂಭವನ್ನು ಪುಷ್ಪಾರ್ಪಣೆಯೊಂದಿಗೆ ಪ್ರಾರಂಭ ಮಾಡಿ ಎರಡನೇದು ಸ್ಟೇಜ್ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೇವೆ. ಹಾಗೂ ನಮ್ಮ ಸೈನಿಕ, ಭಾರತ ದೇಶದ ಸೈನಿಕರಿಗೂ ಹಾಗೂ ಎಲ್ಲ ಕ್ರೀಡಾಪಟು ಸಾಧಕರಿಗೆ, ಇನ್ನು ಉಳಿದ ಸಮಾಜ ಸೇವಕರಿಗೂ ಹಾಗೂ ಚಿಂತಕರಿಗೂ ಸತ್ಕಾರ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ತದನಂತರ ಭಾಷಣ ಕಾರ್ಯಕ್ರಮ ಇರ್ತದೆ. ಅದು ಮುಗಿದ ನಂತರ ಆ, ಎಲ್ಲ ಊಟದ ವ್ಯವಸ್ಥೆ ಇರ್ತದೆ. ಎಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಶೋಭೆ ತಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ಈ ಕಾರ್ಯ ಕಮಿಟಿ ವತಿಯಿಂದ ಈ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ವಿನಂತಿ ಕೋರುತ್ತೇನೆ.
ನಿಮ್ಮ ಹೆಸರು?
ನಾ ಗಣೇಶ್ ಕಾಂಬ್ಳೆ, ಪಟ್ಟಣ ಸದಸ್ಯರು ಹಾಗೂ ವಕೀಲರು.